ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. My channel ಭಾಗ್ಯ. ಇವತ್ತಿನ ರೆಸಿಪಿ ಕೊತ್ತಂಬರಿ ಪಾಯಸ. ಯಾವ ಥರ ಸಿಂಪಲ್ಲಾಗಿ ಮಾಡೋದು, ನಾಲ್ಕೇ ಪದಾರ್ಥ ಉಪಯೋಗಿಸ್ಕೊಂಡು, ಹಾಗೂ ರುಚಿಯಾಗೂ ಇರುತ್ತೆ, ಹಾಗೆ ಆರೋಗ್ಯವೂ ಕೂಡ ಒಳ್ಳೆಯದು. ಈ ಪಾಯಸ ವಾರಕ್ಕೊಂದು ಸಾರಿ ಕೂಡ ಮಾಡಿಕೊಂಡು ಕುಡಿಯೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ, ನೀವು ಕೂಡ ಹೆಲ್ದಿಯಾಗಿರ್ತೀರ. ಇದಕ್ಕೆ ಏನೇನು ಬೇಕು ಅನ್ನೋದು ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇದಕ್ಕೆ ಬೇಕಾಗೋ ಸಾಮಗ್ರಿ: ಒಂದು 100 ಗ್ರಾಮಷ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ, 100 ಗ್ರಾಮಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಬೆಂಟಕ್ಕಿ ತೊಗೊಂಡಿದ್ದೀನಿ ನಾನು. ಕುಸುಬ್ಲಕ್ಕಿ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಕುಸುಬ್ಲಕ್ಕಿ ಆದರೆ ಒಂದು 5 ನಿಮಿಷ ನೆನೆ ಹಾಕಬೇಕಾಗತ್ತೆ. ಇದು ಬೆಂಟಕ್ಕಿ ಆಗಿರೋದ್ರಿಂದ ಹಂಗೆ ತೊಳೆದು ಮಿಕ್ಸಿಲಿ ತರಿಯಾಗಿ ರುಬ್ಕೋತೀನಿ. ಹಾಗೆ ಒಂದೆರಡು ಅಚ್ಚು ಬೆಲ್ಲ, ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ, ಇಷ್ಟೇ ಸಾಕು ಫ್ರೆಂಡ್ಸ್. ಈಗ ಅಕ್ಕಿನ ತೊಳೆದು ಚೆನ್ನಾಗಿ 3 ಸತಿ ಮಿಕ್ಸಿಲಿ ಸ್ವಲ್ಪ ನುಚ್ಚು ಥರ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಸ್ವಲ್ಪ ನೀರು ಹಾಕೊಂಡು ರುಬ್ಕೊಂಡಿದ್ದೀನಿ ನುಚ್ಚು ಥರ. ಇದನ್ನೇ ಒಲೆ ಮೇಲೆ ಪಾತ್ರೆ ಇಟ್ಟು ಪಾತ್ರೆಗೆ ಹಾಕೊಂಡು ಚೆನ್ನಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೋಬೇಕು. ಸ್ವಲ್ಪ ಬೇಯಿಸ್ಕೋಬೇಕಾಗತ್ತೆ ನುಚ್ಚು ಥರ ಇರೋದನ್ನು. ಹಾಗೆಯೇ ಪಕ್ಕದಲ್ಲಿ ಒಂದು ಬಾಣಲಿ ಇಟ್ಟು ಕೊತ್ತಂಬರಿನೂ ಕೂಡ ಹುರ್ಕೋತಾ ಇದ್ದೀನಿ. ಅದು ಚಿಟಪಟ ಗಮ್ ಅನ್ನೋ ಥರ ಸ್ಮೆಲ್ ಬರಬೇಕು, ಆ ಥರ ಹುರ್ಕೋಬೇಕಾಗತ್ತೆ ಕೊತ್ತಂಬರಿನೂ ಕೂಡ. ನೋಡಿ, ಈ ಥರ ಗಂಜಿ ಥರ ಅಕ್ಕಿ ಎಲ್ಲ ಬೆಂದು ಗಂಜಿ ಥರ ಆಗಿದೆ ನೋಡಿ, ಈಗ ರೆಡಿಯಾಗಿದೆ ಇದು ಅಕ್ಕಿ. ಈಗ ಕೊತ್ತಂಬರಿನೂ ಕೂಡ ಹುರಿದಿರೋದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋತೀನಿ, ಪುಡಿ ಪೌಡ್ರ್ ಥರ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಹಾಗೆ ಒಂದೆರಡು ಹೆಚ್ಚು ಬೆಲ್ಲನೂ ಕೂಡ ಹಾಕಿ ನೀರು ಹಾಕಿ ಸ್ವಲ್ಪ ಕರಗಿಸ್ಕೊತಿದ್ದೀನಿ. ಕೊತ್ತಂಬರಿ ಚೆನ್ನಾಗಿ ಹುರ್ಕೊಂಡಿದ್ದೀವಿ ಈಗ ಗಮ್ಮನ ಥರ. ಈಗ ಅದನ್ನೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಪೌಡ್ರು ಮಾಡ್ಕೋತೇನೆ ಫ್ರೆಂಡ್ಸ್. ಹಾಗೆ ಪೌಡ್ರು ಮಾಡ್ಕೊಂಡ ತಕ್ಷಣ ಜರಡಿ ಆಡ್ಕೋತೀನಿ. ಎಲ್ಲ ಕಡ್ಡಿ ಕಡ್ಡಿ ಥರ ಸಿಪ್ಪೆ ಥರ ಇರುತ್ತಲ್ಲ, ಅದನ್ನೆಲ್ಲ ತೆಗೆದಾಕ್ಬಿಡ್ತೇನೆ ಫ್ರೆಂಡ್ಸ್.
ನೋಡಿ, ಈ ಥರ ಕೊತ್ತಂಬರಿ ಪೌಡ್ರು ರೆಡಿ ಆಯಿತು ಇವಾಗ. ಹಾಗೆ ಬೆಲ್ಲನೂ ಕೂಡ ಕರಗಿಸ್ಕೊಂಡಿದ್ದೀನಿ. ಅಕ್ಕಿ ನುಚ್ಚು ಬೇಯಿಸಿ ಇಟ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಅದಕ್ಕೇ ಬೆಲ್ಲ ಕರಗಿಸಿರೋ ನೀರು ಕೂಡ ಸೇರಿಸ್ಕೊಂಡು ಅದ್ರ ಜೊತೆಗೆ ಒಂದೆರಡು ಲೋಟ ನೀರು ಕೂಡ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ಕುದಿಸ್ಕೋಬೇಕಾಗತ್ತೆ. ಬೆಂದಿರೋ ಅಕ್ಕಿ ನುಚ್ಚು ಹಾಗೂ ಬೆಲ್ಲದ ನೀರು ಎರಡನ್ನೂ ಕೂಡ ಹಾಕಿ ಚೆನ್ನಾಗಿ ಕೈ ಆಡಿಸ್ಕೊಂಡು ಸ್ವಲ್ಪ ಏಲಕ್ಕಿ ಕಾಯಿನೂ ಕೂಡ ಕುಟ್ಟಿ ಪೌಡ್ರ್ ಮಾಡ್ಕೊಂಡಿರೋದು, ಹಾಗೆ ಕೊತ್ತಂಬರಿ ಪೌಡ್ರು ಎರಡನ್ನೂ ಕೂಡ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕೊತ್ತಂಬರಿ ಪೌಡ್ರ್ ಹಾಕಿದ್ಮೇಲೆ ಸ್ವಲ್ಪ ಸ್ವಲ್ಪ ಗಂಟು ಥರ ಆಗುತ್ತೆ. ಗಂಟು ಆಗದೆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು. ಬೆಲ್ಲದ ಪಾಕ ಹಾಗೂ ಅಕ್ಕಿ, ಏಲಕ್ಕಿ ಕಾಯಿ, ಕೊತ್ತಂಬರಿ ಪೌಡ್ರು ಇಷ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮರಳಿಸ್ಕೋಬೇಕಾಗತ್ತೆ. ಕೊತ್ತಂಬರಿ ಪೌಡ್ರ್ ಹಾಕಿದ್ಮೇಲೆ ನಾವು ಕೈ ಆಡಿಸ್ತಾನೆ ಇರಬೇಕಾಗುತ್ತೆ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಪಾಯಸ ಹಾಗೂ ತಳ ಹಿಡಿದ್ಬಿಡುತ್ತೆ. ಅದಕ್ಕಾಗಿ ನಾವು ಕೈ ಆಡಿಸ್ಕೊತಾನೇ ಇರಬೇಕಾಗುತ್ತೆ. ಸ್ವಲ್ಪ ಗಟ್ಟಿ ಬರೋ ತನಕ ನಾವು ಹಾಗೇ ಸೌಟು ಎತ್ತದೆ ಕೈ ಆಡಿಸ್ಕೊತಾ ಇರಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ನಾಲ್ಕೇ ಪದಾರ್ಥ ಉಪಯೋಗಿಸ್ಕೊಂಡು ಯಾವ ಥರ ಕೊತ್ತಂಬರಿ ಪಾಯಸ ಮಾಡೋದು ಅಂತ. ಹಾಗೆ ಈ ಪಾಯಸನ ಎಲ್ಲ ವಯಸ್ಕರರು ಕುಡಿಬೋದು ಫ್ರೆಂಡ್ಸ್. ಬಾಡಿಗೆ ತಂಪು, ನಾಲಿಗೆಗೆ ರುಚಿ, ಎಷ್ಟು ಸೂಪರ್ ಘಮ ಘಮ ಅನ್ನೋ ಕೊತ್ತಂಬರಿ ಪಾಯಸ ರೆಡಿ ಆಯಿತು ಫ್ರೆಂಡ್ಸ್. ಈ ಕೊತ್ತಂಬರಿ ಪಾಯಸ ಆರೋಗ್ಯಕ್ಕೆ ಏನೇನು ಉಪಯೋಗ ಅನ್ನೋದಾದರೆ ತಲೆನೋವು, ತಲೆ ಸುತ್ತು, ಪಿತ್ಯ, ಜ್ವರ, ಮೈಕೈ ನೋವು ಅನ್ನೋದಕ್ಕೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇದನ್ನು ಮನೆಯಲ್ಲಿ ನೀವು ವಾರಕ್ಕೊಂದು ಸತಿ ಮಾಡ್ಕೊಂಡು ಕುಡಿಯೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ, ನೀವು ಕೂಡ ಹೆಲ್ದಿಯಾಗಿರ್ತೀರ. ಈ ರೆಸಿಪಿನ ನೀವು ಮನೇಲಿ ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.